ಸರ್ ಫಸ್ಟ್ ಸುನೀಲ್ ಸರ್ ನನ್ನ ಮನೆ ಆ, ಬಂದಾಗ, ಸ್ಟುಡಿಯೋ ಬಂದಾಗ, ಸರ್ ಒಂದು ಸಿನಿಮಾ ಮಾಡ್ತಿದ್ದೆ ನಾನು. ನಾನು ಯಾವುದೋ ಒಂದು ಸಿನಿಮಾ ಇರುತ್ತೆ, ಒಂದು ನಾಲ್ಕೈದು ಹಾಡು ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಬಂದು ನನಗೆ ಹೇಳಿದ್ರು, ಸರ್ ಇದೊಂದು ಮ್ಯೂಸಿಕಲ್ ಸಿನಿಮಾ ಮಾಡ್ತಿದ್ದೇನೆ ಅಂದಾಗ, ಮ್ಯೂಸಿಕಲ್ ಅಂದಾಗ ನನಗೆ ಆಶ್ಚರ್ಯ ಆಯಿತು. ಮತ್ತೆ ನಾನು ಕಾರಂಜಿ ಆದ ನಂತರ ಅವ್ರು ಕಾರಂಜಿ ತುಂಬ ಅವರು ತುಂಬ ಹೊಗಳಿದ್ರು. ನಾನು ಸಿಕ್ಕಾಗೆಲ್ಲ ಹೊಗಳ್ತಿದ್ರು, ಅದ್ಭುತ ಆಲ್ಬಮ್ಸ್ ಅವ್ರು. ಕಾರಂಜಿ ದ್ಯಾವ್ರದಂತೂ ನಾನು ಹುಚ್ಚು. ಆನಂತರ ಕೊಂಚ ರೇಷ್ಮೆ ಕೊಂಚ ಹುಣ್ಣಿಮೆ ಹೆಚ್ಚು ಕಡಿಮೆ ಒಂದು ವರ್ಷ ಡೈಲಿ ರಾತ್ರಿಯಲ್ಲಿ ಇಯರ್ಫೋನ್ಸ್ ಹಾಕೊಂಡು ಕೇಳಿ ಅದ್ರ ಮಲಗ್ತಿದ್ದೆ ಅವಾಗ ಅಂತ ಹೇಳ್ತಿದ್ರು. ಅಂದ್ರೆ ಅಷ್ಟೊಂದು ನನ್ನ ಸಂಗೀತವನ್ನು ಮೆಚ್ಕೊಂಡಿದ್ರು ಅವರು. ಆವಾಗ ನನಗೇನು ಅನಿಸ್ತಂದ್ರೆ, ಮ್ಯೂಸಿಕಲ್ ಸಿನಿಮಾ ಅಂದಾಗ ನಂದೇನಿದೆ ತಾಕತ್ ತೋರಿಸ್ಬೇಕಿದು ಅನ್ನೋದೊಂದಿತ್ತು ಹುಚ್ಚು ನನಗೆ ಇವತ್ತು ಇದೆ. ಒಂದು ಪ್ಯೂರ್ ಕ್ಲಾಸಿಕಲ್ ಇಂಡಿಯನ್ ಶಾಸ್ತ್ರೀಯ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಮೇಲೆ ಒಂದು ಪ್ಯೂರ್ ಕ್ಲಾಸಿಕಲ್ ಪಿಕ್ಚರ್ ಮ್ಯೂಸಿಕ್ ಮಾಡಬೇಕು ಅಂತ, ಖಯಾಲ್ ಗಾಯಕಿ ಇಟ್ಕೊಂಡು ಮಾಡ್ಬೇಕಂತ ಒಂದಿದೆ ನನ್ನ ಹತ್ರ. ಟುಪ್ ಟುಮ್ರಿ ಆಗಲಿ ಠಪ್ ಆಗಲಿ ಈ ಥರ ಎಲ್ಲ ಗಾಯಕಿ ಪ್ರಕಾರಗಳು ಇಟ್ಕೊಂಡು ಮಾಡ್ಬೇಕಂತ ಆಸೆ ಇದೆ. ಆದರೆ ಇಲ್ಲಿ ಬಂದಾಗ ಸಿನಿಮ್ಯಾಟಿಕ್ ಆಗಿ ಏನು ಮಾಡ್ಬೋದು ಈ ಸಿನಿಮಾದಲ್ಲಿ? ಆವಾಗ ಬಂದಾಗ ಅವ್ರು ಒಂದು ಒಂದು ಬಿಡ್ತಾ ಹೋದ್ರು, ಇದೊಂದು ಸಿಚುವೇಶನ್ ಇದೆ ಸರ್, ಇದೊಂದು ಸಿಚುವೇಶನ್ ಇದೆ ಅಂದ್ರೆ ಒಂದು ಮೆಲೋಡಿಗೆ ಒಂದು ಸಿಚುವೇಶನ್ ನಾನು ಹೇಳಿದೆ. ಒಂದು ಒಂದು ಮೆಲೋಡಿ ಸಾಂಗ್ ಇದೆ, ಹೀರೋಯಿನ್ ಸಿಂಗರ್ ಆಗ್ತಾಳೆ, ಅವಳು ಈ ಸಾಂಗಿನ ಎಸ್ಟಾಬ್ಲಿಷ್ ಆಗ್ತಾಳೆ ಅಂದಾಗ ನಾನು ಅಂದೆ, ಸರ್ ಇಲ್ಲೊಂದು ಮಾಮೂಲಿ ಸಾಂಗ್ ಮಾಡೋಕ್ಕಿಂತಲೂ ಸ್ಪೆಷಲ್ ಆಗಿ ಏನಾದರೂ ಮಾಡೋಣ. ಏನಾದರೂ ಅವಾಗ ನಾನೇ ಒಂದು ಕಂಪೋಸಿಷನ್ ಅವ್ರು ಬರೋಕ್ಕಿಂತ ಮುಂಚೆ ಒಂದು ಟ್ಯೂನ್ ಮಾಡಿಬಿಟ್ಟಿದೆ, ಎಲ್ಲ ಮಾತನ್ನು ಒಂದೇ ಬಾರಿ ಆಡಲೇ ಈಗ. ಆ ಕಂಪೋಸಿಷನ್ ಮಾಡಿ ತೋರಿಸ್ತಾರೆ, ತಾನ ನಾನಾರೆ ದಾರೆ ನಾರೆ ದಾರ ನಾನಾ ಅಷ್ಟೇ ಟ್ಯೂನ್ ಇದೆ ಸರ್, ಚೆನ್ನಾಗಿದೆ ಸರ್, ಸೂಫಿ ಇದೆ. ಒಂದು ಸಿಂಗರ್ಗೆ ಇಮ್ಮಿಡಿಯೇಟ್ ಸ್ಟಾರ್ ಆಗಬೇಕಂದ್ರೆ ಒಂದು ಬೇರೆ ಪ್ರಕಾರದ ಒಂದು ಹಾಡ ಇದ್ದಾಗ ಮಾತ್ರ ಒಂದು ಜನಗಳಿಗೆ ರೀಚ್ ಆಗುತ್ತೆ. ನಾವು ಯಾವುದೋ ಮೆಲೋಡಿ ಮಾಡಿ ಸಿಂಗರ್ ಸ್ಟಾರ್ ಆಗ್ತಾ ಇದ್ದಾಳೆ ಅಂದರೆ ಅದು ಅರ್ಥ ಇರಲ್ಲ ಅಂತಂದ್ರೆ, ಇಲ್ಲ ಡೆಫಿನೆಟ್ಲಿ ಸರ್ ಕರೆಕ್ಟ್ ಇದೆ ಅಂತ ಹೇಳಿದ್ರು. ಆವಾಗ ಇದು ಮಾಡಿ ಅಂದ್ರೆ ಈ ಥರಗಳು ಬಂದಾಗ ಒಂದು ಅಜ್ಜಿ ಸಾಂಗ್ ಇದೆ ಅಂದಾಗ ಸರ್ ಅಲ್ಲೊಂದು ಭಾವಗೀತೆ ಮಾಡ್ಬೇಕಂತ ಹೇಳಿದ್ರು. ಸರ್ ಭಾವಗೀತೆಗಳ ಪ್ರಕಾರಗಳು ತೊಗೊಂಡು ಬಂದಿದ್ರು. ಅಲ್ಲಿ ಒಂದು ಗಜಲ್ ಮಾಡೋಣ ಅಂತ, ನನ್ನ ಕನಸನ್ನು ಕೊಂದೆ ಅಂತ ಅದು ಸಾಂಗ್ ಮಾಡಿದ್ವಿ. ಅಂದರೆ ಸಿಚುವೇಶನ್ ತಕ್ಕಾಗ ಮಾಡಿ ಸರ್. ಹಾಂ ಸರ್, ಅದು ಏನಾಯ್ತಂದ್ರೆ ಹೀರೋ ವಿನಯ್ ರಾಜ್ಕುಮಾರ್ ಅವರು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ, ಅವ್ರಿಗೆ ನಂತರ ಹುಚ್ಚಿರುತ್ತೆ ಸಿನಿಮಾದಲ್ಲಿ, ಅದ್ರ ಏನೋ ಬೇರೆ ಮಾಡ್ಬೇಕಂತ ಅವ್ರ ಕ್ಯಾರೆಕ್ಟರ್. ಆವಾಗ ಏನ ಇನ್ಸ್ಟ್ರೂಮೆಂಟ್ ಇಲ್ದೇನೆ ಬರೀ ಬಾಯಿಂದೆ ಪರ್ಕ್ಯೂಷನ್ಸ್ ಅಂದರೆ ವಸ್ತುಗಳು. ನಾವು ಸರ್ ಒಂದು ಶೂಟ್ ಮಾಡಿದ್ರೆ ಮಿಸ್ ಮಾಡಿಬಿಟ್ಟಿದ್ದಾರೆ. ಮುಂಬೈನಲ್ಲಿ ನಾವು ಸ್ವಿಚ್ ಬೋರ್ಡಲ್ಲಿ ರಿದಮ್ ತೆಗೆದಿದ್ವಿ ಸರ್, ಮಿಸ್ ಆಗಿದೆ, ಅದೊಂದು ವಿಡಿಯೋದಲ್ಲಿ ನೀವು ಶೂಟ್ ಮಾಡಿಲ್ಲ. ಸ್ವಿಚ್ ಕೂಡ ಅಲ್ಲಿಂದ ಟೆಕ್ನಿಷಿಯನ್ ಒಬ್ಬರು ದೊಡ್ಡ ದೊಡ್ಡ ರಿದಮ್ ಪ್ಲೇಯರ್, ಅವರಿಗೆ ಸರ್ ಸ್ವಿಚ್ ಈ ಸ್ಟುಡಿಯೋದಲ್ಲಿ ಏನೇನಿದೆ ಎಲ್ಲ ಬಳಸ್ಕೊಳ್ಳಿ ಅಂತ ಹೇಳಿದೆ. ಕಾರ್ಪೆಟ್ ಇದ್ರೆ ಕಾರ್ಪೆಟಿಗೆ ಹೊಡೆದ್ಬಿಟ್ಟು ಅದು ಸೌಂಡ್ ತೆಗಿ ಕ್ರಿಯೇಟ್ ಮಾಡಿ ಅಂತ ಹೇಳಿದೆ. ಆ ಥರ ಮಾಡಿದ್ದು ನಾವು ಭಾಳಷ್ಟು ಮಾಡಿದ್ದೀವಿ ಬಾಂಬೆಯಲ್ಲಿ. ಅದು ಅಂದ್ರೆ ಪರ್ಕ್ಯೂಷನ್, ಅದರಲ್ಲಿ ಇನ್ಸ್ಟ್ರೂಮೆಂಟ್ ಇಲ್ಲ, ಬರೀ ಪರ್ಕ್ಯೂಷನ್ಸ್ ಅಂದ್ರೆ ನ್ಯಾಚುರಲ್ ಅಂತ ಅನ್ಬೋದು ನೀವು. ತಬ್ಲ ಮೇಲೆ ಬಡ್ದು ಇದು ಮಾಡೋದು, ಸೋಫಾ ಮೇಲೆ ಬಡ್ದು ಮಾಡೋದು, ಸ್ವಿಚ್ ಮೇಲೆ ರಿದಮ್ ಪ್ಲೇಯರ್ ಮಾಡಿದ್ದು ಅಂತ, ತಮಟೆ ತಟ್ಟೆ ತಟ್ಟೆಗಳು ಆ ಥರ ಮಾಡಿದ್ವಿ. ಅದು ರಿಯಲ್ ಆಗಿ ಹಾಗೆ ಮಾಡಿದ್ದು. ಅಂದರೆ ಈ ಸಿನಿಮಾದ ಆ ಥರ ಪ್ರಕಾರಗಳು ಯೂಸ್ ಮಾಡಿ ಸರ್, ತುಂಬ ವೆರೈಟಿಗಳು ಮಾಡಿದ್ದೀವಿ. ಅದು ಅಂದರೆ ಸಿಚುವೇಶನ್ ಇತ್ತು ಸಿನಿಮಾದಲ್ಲಿ, ಅವಕಾಶ ಇತ್ತು, ಸೀನ್ಸ್ ಇತ್ತು, ಸ್ಕ್ರೀನ್ ಪ್ಲೇ ಹಾಗೆ ಇತ್ತು, ಹಾಗೆ ಒಂದು ಅವಕಾಶ ಸಿಕ್ತು. ಮತ್ತೆ ಈ ಅವಕಾಶಗಳು ಸಿಗೋದು ತುಂಬ ಅಪರೂಪ. ಅದು ಸ್ವಲ್ಪ ತುಂಬ ಧನ್ಯವಾದಗಳು.
ಈ ಫಿಲಮ್ ನಂತರ ಹೇಗೆ ಅಂದ್ರೆ ಈ new ಇಂಡಸ್ಟ್ರಿ ಕಡೆಯಿಂದ ರೆಸ್ಪಾನ್ಸ್ ಯಾವ ಥರ ಇದೆ?
ಸರ್, ರೆಸ್ಪಾನ್ಸ್ನಾಗ ಹಾಂ ಬರ್ತದೆ, ತುಂಬ ಕಾಲ್ಗಳು ಬರ್ತದೆ.
ಫಿಲಮ್ಗಳು ಯಾವ
ಬಟ್ ಫೈನಲ್ ಆಗಬೇಕಾಗಕ್ಕೆ ನಿಮ್ಗೆ ಗೊತ್ತಲ್ಲ ಟೈಮ್. ಒಂದು ಸಿನಿಮಾ ಹಿಟ್ಟಾದ ನಂತರ ಇಮಿಡಿಯೇಟಾಗಿ ಯಾವ ಸಿನಿಮಾಗಳು ಎರಡು ತಿಂಗಳು ಮೂರು ತಿಂಗಳಲ್ಲಿ ಆಗಲ್ಲ ಸರ್, ಮಿನಿಮಮ್ ಆರು ತಿಂಗಳು. ನಾನು ರವಿಗೆ ಹಾಗೆ, ರವಿ ಬಸ್ರೂರು ನಾನು ತುಂಬ ಕ್ಲೋಸ್ ಫ್ರೆಂಡ್. ನಾವು ಜೊತೆಲಿ ನನಗೆ ನನಗಷ್ಟು ವರ್ಕ್ ಮಾಡಿದಷ್ಟು ಅರ್ಜುನ್ಗೆ ನನಗೆ ವರ್ಕ್ ಮಾಡಿದ್ದೆ ಆ್ಯಸ್ ಎ ಅರೇಂಜರ್ ರವಿ ಬಸ್ರೂರು. ಅವ್ರಿಗೆ ಕೂಡ ಏನಾಯ್ತು ರವಿ ಕೆ ಜಿ ಎಫ್ ಆದ ನಂತರ ಕೇಳಿದಾಗ ಸ ಇನ್ನೂ ಇಲ್ಲ ಇರೋ ಅಂತ ಅವ್ರಿಗೆ ಕೂಡ ಬಂದಿದ್ದು ಆರು ತಿಂಗಳ ನಂತರ. ಬಟ್ ಈ ರಿಸಲ್ಟ್ ಬರೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಸರ್ ಡೆಫಿನೆಟ್. ಬಟ್ ಎನ್ಕ್ವೈರಿ ಅಂತೂ ತುಂಬ ಇದೆ, ಅಷ್ಟು ಎನ್ಕ್ವೈರಿ ವಿಶಸ್ ಕೂಡ ಇಂಡಸ್ಟ್ರಿಯಿಂದ ತುಂಬ ಜನಗಳ ವಿಶಸ್, ದೊಡ್ಡ ದೊಡ್ಡ ಡೈರೆಕ್ಟರ್ಗಳೆಲ್ಲ ಸ್ಟೇಟಸ್, ನನ್ನ ಸಾಂಗ್ ಸ್ಟೇಟಸ್ ಹಾಕೊಂಡು ನನಗೆ ಟ್ಯಾಗ್ ಮಾಡಿದ್ರು ಇನ್ಸ್ಟಾಗ್ರಾಮಲ್ಲಿ ಫಸ್ಟ್ ಡೇನೆ. ಹಾಗಾಗಿ ಆ ಉತ್ಸಾಹ ತುಂಬ ಇದೆ, ಡೆಫಿನೆಟ್ಲಿ ಬರುತ್ತೆ, ಒಳ್ಳೆ ಪ್ರಾಜೆಕ್ಟ್ ಬರುತ್ತೆ ಅಂತ ಆಸೆ ಇದೆ sir. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.